ಗ್ರೇಟರಿಂದ ಸುಲಭವಾಗಿ ಕೆ ಜಿಗಟ್ಟಲೆ ಈರುಳ್ಳಿ ಕಟ್ ಮಾಡ್ಬೋದು. Hello friends, welcome back to my channel. ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ನಾನು ಸೌತೆಕಾಯಿ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಏನಾದರೂ ಸೌತೆಕಾಯಿ ಸಿಪ್ಪೆ ತೆಗೆಯೋದು ಗ್ರೇಟರ್ ಇಲ್ಲ ಅಂದರೆ ಈ ರೀತಿ ಮಾಡ್ಬೋದು. ಯಾವುದಾದ್ರೂ ಬಾಟಲ್ ಕ್ಯಾಪ್ ತೊಗೊಳ್ಳಿ. ಬಾಟಲ್ ಕ್ಯಾಪಿಂದ ನೈಸಾಗಿ ನೋಡಿ ಈ ಥರ ಸಿಪ್ಪೆನ ನೀವು ಉಲ್ಟಾ ಸೀದಾ ಉಲ್ಟಾ ಸೀದಾ ಈ ಥರ ನಿಧಾನವಾಗಿ ತಕ್ಕೋಬೋದು. ಆರಾಮಾಗಿ ಈ ಸೌತೆಕಾಯಿ ಸಿಪ್ಪೆನ ನೀವು ತೆಗಿಬೋದು. ಕೆಲವೊಬ್ಬರಿಗೆ ಸಿಪ್ಪೆ ತೆಗೆದು ತಿನ್ನಬೇಕು ಅಂತ ಇಷ್ಟ ಆಗಿರುತ್ತೆ. ಅಂಥ ಸಮಯದಲ್ಲಿ ನೀವು ವಾಟ್ರ್ ಬಾಟಲ್ನ ಕ್ಯಾಪಿಂದ ನೀವು ಸಿಪ್ಪೆನ ತೆಗೆದು ಕಟ್ ಮಾಡಿ ತಿನ್ಬೋದು. ಟ್ರೈ ಮಾಡಿ ನೋಡಿ. ಬನ್ನಿ ಇವಾಗ ಎರಡನೇ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಅರ್ಧ ಹೋಳು ನಿಂಬೆ ರಸ ತೆಗೆದು ಸಿಪ್ಪೆ ತೊಗೊಂಡಿದ್ದೀನಿ. ನಿಂಬೆ ಹಣ್ಣಿನ ಸಿಪ್ಪೆನ ಒಂದು ಅರ್ಧ ಹೋಳಿನಷ್ಟು ತೊಗೊಂಡು ಅದರಲ್ಲಿ ಸಣ್ಣ ಸಣ್ಣ ಪೀಸಸ್ನ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಸಣ್ಣ ಸಣ್ಣ ತುಂಡುಗಳನ್ನಾಗಿ ಮಾಡಿಕೊಂಡು ಒಂದು ಲೀಟರ್ ಬಿಸ್ಲರಿ ವಾಟ್ರಿಗೆ ಅಥವಾ ನಾರ್ಮಲ್ ಫಿಲ್ಟ್ರ್ ವಾಟ್ರ್ ತೊಗೊಳ್ಳಿ. ನಿಮ್ಮ ಹತ್ರ ಖಾಲಿ ಬಾಟಲ್ ಇದ್ದರೆ ಆ ನೀರಿಗೆ ಈ ಪೀಸಸ್ನ ಹಾಕ್ಕೊಳ್ಳೋಣ. ಈಗ ಕ್ಯಾಪನ್ನು ಮುಚ್ಚಿಬಿಟ್ಟು ಚೆನ್ನಾಗಿ ನೀರನ್ನು ಶೇಕ್ ಮಾಡಿಕೊಂಡು ಈ ನೀರನ್ನು ಕುಡಿಯೋದ್ರಿಂದ ನಿಂಬೆಹಣ್ಣಿನಲ್ಲಿ ವಿಟಮಿನ್ ಸಿ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಹಾಗೆ ಡಯಟ್ ಮಾಡೋರಿಗೂ ಕೂಡ ಈ ನೀರು ತುಂಬ ಯೂಸ್ ಆಗುತ್ತೆ. ಖಾಲಿ ನೀರು ಕುಡಿಯೋದು ಬದಲು ಈ ರೀತಿ ಟ್ರೈ ಮಾಡಿ ನೋಡಿ. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಈಗ ಬೇಗ ನಮಗೆ ಸಾಂಬಾರು ಮಾಡೋಕ್ಕೆ ಬೆಳ್ಳುಳ್ಳಿ ಬೇಕಾಗುತ್ತೆ. ಬೆಳ್ಳುಳ್ಳಿ ಬಿಡಿಸೋಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ ನೋಡಿ. ನಾವೇನಾದರೂ ಪಲ್ಯ, ಸಾಂಬಾರು ಮತ್ತು ಅನ್ನಕ್ಕೆ ಏನಾದರೂ ಇಟ್ಟರೆ ಆ ಪಾತ್ರೆ ಮೇಲೆ ಒಂದು ತಟ್ಟೆ ಇಟ್ಕೊಂಡು ಅದ್ರ ಮೇಲೆ ಬೆಳ್ಳುಳ್ಳಿ ಬೇಳೆಗಳನ್ನು ಬಿಡಿಸಾಕೊಳ್ಳಿ ನೋಡಿ. ಸ್ವಲ್ಪ ತಟ್ಟೆ ಬಿಸಿಯಾಗೋವರೆಗೂ ಹಾಗೆ ಇಟ್ಟರೆ ಬೆಳ್ಳುಳ್ಳಿನ ಸಿಪ್ಪೆ ಅದಾಗೆ ಬಿಟ್ಕೊಳ್ಳುತ್ತೆ. ನಾವು ಸುಮ್ಮನೆ ಕೈಯಲ್ಲಿ ಈ ಥರ ಪ್ರೆಸ್ ಮಾಡ್ತಾನೆ ಬೆಳ್ಳುಳ್ಳಿ ಬೇಳೆಗಳು ನೀಟಾಗಿ ಬಿಡಿಸ್ಕೊಳ್ಳುತ್ತೆ. ಅಡುಗೆ ಮಾಡೋ ಸಮಯದಲ್ಲಿ ಇದು ತುಂಬ ಯೂಸ್ ಆಗುತ್ತೆ. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ನಮ್ಮ ಸಾಂಬಾರಿಗೆ ಆಗುವಷ್ಟು ಬೆಳ್ಳುಳ್ಳಿನ ಎಷ್ಟು ಬೇಗವಾಗಿ ನಾವು ಬಿಡಿಸ್ಕೋಬೋದು. ಬನ್ನಿ ಎರಡನೇ ವಿಧಾನವನ್ನು ನೋಡ್ಕೊಂಬರೋಣ. ನಾನು ಒಂದು ಬೆಳ್ಳುಳ್ಳಿ, ದಪ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಅದನ್ನು ಕೈಯಿಂದ ಚೆನ್ನಾಗಿ ಈ ಥರ ಹೊಡ್ಕೊಂಡು ಬೇಳೆಗಳನ್ನೆಲ್ಲ ಸಪ್ರೇಟ್ ಮಾಡಿಕೊಂಡು ನಾವೇನಾದರೂ ಕಾಟನ್ ಬಟ್ಟೆ ನೋಡಿ, ತುಂಬ ಬೆಳ್ಳುಳ್ಳಿಗಳನ್ನು ಬಿಡಿಸ್ಬೇಕಾಗತ್ತೆ. ಆ ಸಮಯದಲ್ಲಿ ತಲೆ ಕೆಡಿಸ್ಕೊಳ್ಳೋ ಹಾಗಿಲ್ಲ. ಈ ರೀತಿ ಒಂದು ಕಾಟನ್ ಬಟ್ಟೆಯಲ್ಲಿ ಹಾಕಿ ಚೆನ್ನಾಗಿ ಟ್ಯಾಪ್ ಮಾಡ್ಕೋಬೇಕು ನೋಡಿ. ಈ ಥರ ಟ್ಯಾಪ್ ಮಾಡೋದ್ರಿಂದ ಬೆಳ್ಳುಳ್ಳಿ ಬೇಳೆಗಳ ಸಿಪ್ಪೆಗಳು ನೀಟಾಗಿ ಬಿಡಿಸ್ಕೊಂಡ್ಬಿಡುತ್ತೆ. ಜಾಸ್ತಿ ಬೆಳ್ಳುಳ್ಳಿ ಬಿಡಿಸೋದಾದರೂ ಟೆನ್ಷನ್ ಇರಲ್ಲ. ಈ ರೀತಿ ಒಂದು ಕಾಟನ್ ಬಟ್ಟೆಯಲ್ಲಿ ಹಾಕಿ ಚೆನ್ನಾಗಿ ನಿಧಾನವಾಗಿ ಟ್ಯಾಪ್ ಮಾಡ್ತಾ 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 ಈ ಒಂದು ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡ್ಬಿಡುತ್ತೆ ನೋಡಿ. ನೋಡಿ, ಒಂದೊಂದು ಸಿಪ್ಪೆ ಬಿಟ್ಕೊಂಡ್ಬಿಟ್ಟಿದೆ. ದಪ್ಪ ಇರೋದು, ಸಣ್ಣ ಇರೋದು ಮಾತ್ರ ಅಂಟ್ಕೊಂಡ್ಬಿಟ್ಟಿದೆ ಸಿಪ್ಪೆ. ಅದನ್ನು ನಾವು ಕೈಯಿಂದ ಈ ಥರ ಪ್ರೆಸ್ ಮಾಡಿದಾಗ ಆರಾಮಾಗಿ ನಾವು ಸಿಪ್ಪೆನ ಬೇಗ ಬೇಗ ಬಿಡಿಸ್ಕೊಬೋದು. ಈ ವಿಧಾನವನ್ನು ಕೂಡ ನಾವು ಬೆಳ್ಳುಳ್ಳಿ ಬಿಡಿಸುವಾಗ ಬಳಸ್ಬೋದು. ಇದು ಜಾಸ್ತಿ ಬೆಳ್ಳುಳ್ಳಿ ಬಿಡಿಸುವಾಗ ಯೂಸ್ ಆಗುತ್ತೆ. ಈ ವಿಧಾನವನ್ನು ಕೂಡ ಟ್ರೈ ಮಾಡಿ. ಬನ್ನಿ ಇವಾಗ ನೆಕ್ಸ್ಟ್ ವಿಧಾನವನ್ನು ನೋಡೋಣ.
ಮತ್ತೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ತಗೊಂಡು ಅದೇ ಕಾಟನ್ ಬಟ್ಟೆಯಲ್ಲಿ ಹಾಕಿ ಟೀ ಫಿಲ್ಟರ್ ಮಾಡೋದು ತೊಗೊಂಡಿದ್ದೀನಿ. ಇದರಲ್ಲಿ ನೀಟಾಗಿ ನಿಧಾನವಾಗಿ ಟ್ಯಾಪ್ ಮಾಡ್ಕೋಬೇಕು. ಎಲ್ಲೆಲ್ಲಿ ದಪ್ಪ ದಪ್ಪ ಮೂಲೆಗಳಿರುತ್ತೆ ಈ ಥರ ಕಾಟನ್ ಟವಲನ್ನು ಉಲ್ಟಾ ಉಲ್ಟಾ ಮಾಡಿ ಮಾಡಿ ಈ ಥರ ಟ್ಯಾಪ್ ಮಾಡಿಕೊಂಡಾಗ ಸಿಪ್ಪೆ ಎಲ್ಲ ಬಿಟ್ಕೊಳ್ಳುತ್ತೆ. ಇದು ಕೂಡ ತುಂಬ ಬೇಗ ಆಗುತ್ತೆ. ಎಷ್ಟು ಬೆಳ್ಳುಳ್ಳಿ ಇದ್ದರೂ ಕೂಡ ಆರಾಮಾಗಿ ನಾವು ಬೇಳೆಗಳನ್ನು ಸಪ್ರೇಟ್ ಮಾಡಿಕೊಂಡು ಈ ಥರ ಟ್ಯಾಪ್ ಮಾಡಿ ಮಾಡಿ ನಾವು ಸಿಪ್ಪೆಗಳನ್ನು ಒಂದು ಮರದಲ್ಲಿ ಕ್ಲೀನ್ ಮಾಡಿಕೊಂಡ್ರೆ ಸಪ್ರೇಟ್ ಸಪ್ರೇಟಾಗಿ ನಮಗೆ ಬೇಳೆಗಳು ಸಿಗುತ್ತೆ. ಈ ವಿಧಾನವನ್ನು ಕೂಡ ನೀವು ಟ್ರೈ ಮಾಡ್ಬೋದು. ಬನ್ನಿ ನೆಕ್ಸ್ಟ್ ವಿಧಾನವನ್ನು ನೋಡ್ಕೊಂಬರೋಣ. ಈ ವಿಧಾನ ಕೂಡ ತುಂಬ ಸುಲಭವಾಗಿರೋದು. ಒಂದು ದಪ್ಪ ಕಂಟೈನರ್ ಬಾಕ್ಸ್, ಫ್ರಿಜ್ಜಲ್ಲಿಡುವ ಬಾಕ್ಸನ್ನು ತಗೊಳ್ಳಿ. ಬಾಕ್ಸ್ ದಪ್ಪವಾಗಿರಬೇಕು. ಇದಕ್ಕೆ ಒಂದೆರಡು ಬೆಳ್ಳುಳ್ಳಿನ ಹಾಗೆ ಬಿಡಿಸ್ಬಿಟ್ಟು ನಾವು ಹಾಕ್ಕೊಂಡಿದ್ದೀನಿ ನೋಡಿ. ಈಗ ಬೆಳ್ಳುಳ್ಳಿನ ಇದರೊಳಗೆ ಹಾಕ್ಬಿಟ್ಟು ಚೆನ್ನಾಗಿ ಈ ಥರ ಅಲ್ಲಾಡಿಸ್ಕೊಳ್ಬೇಕು. ನಂತರ ಒಂದು ತಟ್ಟೆಗೆ ಹಾಕಿ ನೋಡಿ, ಬಿಟ್ಕೊಂಡ್ಬಿಟ್ಟಿದೆ ಸಿಪ್ಪೆಗಳು. ಆರಾಮಾಗಿ ಕೈಯಿಂದ ಈ ಥರ ಪ್ರೆಸ್ ಮಾಡಿ ಮಾಡಿ ಸಿಪ್ಪೆಗಳನ್ನು ನಾವು ಬೆಳ್ಳುಳ್ಳಿ ಸಿಪ್ಪೆನ ಆರಾಮಾಗಿ ಬಿಡಿಸ್ಕೊಬೋದು. ಈ ಟಿಪ್ಸನ್ನು ಕೂಡ ಫಾಲೋ ಮಾಡಿ. ಈ ಬೆಳ್ಳುಳ್ಳಿ ಬಿಡಿಸುವ ವಿಧಾನಗಳು ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುತ್ತೆ. ಅಡುಗೆ ಮಾಡುವಾಗ ಇದೊಂದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಈ ವಿಧಾನವನ್ನು ನೀವು ಯೂಸ್ ಮಾಡಿ ನೋಡಿ, ಬೆಳ್ಳುಳ್ಳಿನ ಸುಲಭವಾಗಿ ಬಿಡಿಸ್ಬೋದು. ಬನ್ನಿ ಇವಾಗ ಗ್ರೇಟರಿಂದ ಈರುಳ್ಳಿನ ಕೆ ಜಿಗಟ್ಟಲೆ ಹೇಗೆ ಕಟ್ ಮಾಡ್ಬೋದು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ದಪ್ಪವಾಗಿರೋ ಈರುಳ್ಳಿ ತೊಗೊಂಡಿದ್ದೀನಿ. ಚಾಕುದಿಂದ ನೀಟಾಗಿ ಕಟ್ ಮಾಡಿ ಈ ಸಿಪ್ಪೆನೆಲ್ಲ ತಕ್ಕೊಂಬಿಡೋಣ. ಜಾಸ್ತಿ ಬೆಳ್ಳುಳ್ಳಿಗಳನ್ನು ಬಿಡಿಸೋದು ಎಷ್ಟು ಕಷ್ಟವಾಗಿರುತ್ತೋ ಅದೇ ರೀತಿ ಜಾಸ್ತಿ ಈರುಳ್ಳಿನ ಕಟ್ ಮಾಡೋದು ಕೂಡ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ನಾವು ಸುಲಭವಾಗಿ ಈ ಗ್ರೇಟರ್ ವಿಧಾನವನ್ನು ನಾವು ಬಳಸ್ಬೋದು. ಎಷ್ಟೇ ಈರುಳ್ಳಿನಾದರೂ ನಾವು ಪಕೋಡಕ್ಕೆ, ಬಿರಿಯಾನಿಗಳಿಗೆ ಆರಾಮಾಗಿ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಎರಡು ತೊಗೊಂಡಿದ್ದೀನಿ ನೋಡಿ. ಈ ಒಂದು ಗ್ರೇಟರಿಂದ ಕಟ್ ಮಾಡಿದರೆ ನೀಟಾಗಿ ಕಟ್ಟಾಗಲ್ಲ, ಬೇಗ ಬೇಗ ಆಗಲ್ಲ ಈ ಕೆಲಸ, ಸ್ವಲ್ಪ ನಿಧಾನವಾಗುತ್ತೆ, ಕಟ್ಟಾಗುತ್ತೆ, ಸ್ವಲ್ಪ ನಿಧಾನವಾಗಿ ಸ್ವಲ್ಪ ಸ್ವಲ್ಪನೇ ಬರುತ್ತೆ, ಹೋಗಿ ಅಂಟ್ಕೊಂಡ್ಬಿಡುತ್ತೆ. ಇದರಲ್ಲಿ ಆಲೂಗಡ್ಡೆ ಸಿಪ್ಪೆನ ಮಾತ್ರ ನೀಟಾಗಿ ತೆಗಿಬೋದು. ಇದ್ರ ಬದಲು ನಾವು ಈ ಗ್ರೇಟರ್ ಸಹಾಯದಿಂದ ಈರುಳ್ಳಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ನಾನು ಈ ಗ್ರೇಟರ್ ತೊಗೊಂಡಿದ್ದೀನಿ. ಎಷ್ಟು ಬೇಗ ಮಾಡ್ಬೋದು. ಇದರಲ್ಲಿ ಒಂದು ಅರ್ಧ ಕೆ ಜಿ ಈರುಳ್ಳಿನ ನೀಟಾಗಿ ಬಿಡಿಸಿ ನೀರಲ್ಲಿ ನೆನೆಸಿಟ್ಕೊಂಡ್ರೆ ನಾವು ಬೇಗ ನಾವು ಇದನ್ನು ನಿಮಿಷಗಳಲ್ಲಿ ಕಟ್ ಮಾಡ್ಬೋದು. ಎಷ್ಟು ಚೆನ್ನಾಗಿ ಬರುತ್ತೆ. ಪಕೋಡಕ್ಕಂತೂ ಈ ರೀತಿ ಕಟ್ ಮಾಡಿಕೊಂಡ್ರೆ ತುಂಬ ಇಷ್ಟ ಆಗುತ್ತೆ. ಎಷ್ಟಾದರೂ ಈರುಳ್ಳಿ ಇದ್ರೂ ಕೂಡ ಬೇಜಾರಾಗಲ್ಲ. ಎಷ್ಟು ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈರುಳ್ಳಿ ಪಲ್ಯ ಇಷ್ಟಪಡೋರು ಈ ರೀತಿ ಗ್ರೇಟರ್ ಸಹಾಯದಿಂದ ಈರುಳ್ಳಿನ ಕಟ್ ಮಾಡಿಬಿಟ್ಟು ನೀವು ಪಲ್ಯ ಮಾಡ್ಕೋಬೋದು. ಪಲಾವ್ ಬಿರಿಯಾನಿಗಳು ಮಾಡುವಾಗ ಈರುಳ್ಳಿ ಜಾಸ್ತಿ ಬೇಕು ನೋಡಿ, ಆವಾಗ ನಾವು ಈ ಸುಲಭ ವಿಧಾನವನ್ನು ಬಳಸ್ಬೋದು. ನಿಮಿಷಗಳಲ್ಲಿ ಈರುಳ್ಳಿ ಕಟಿಂಗ್ ಕೆಲಸ ಮುಗಿಯುತ್ತೆ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಬೆಳ್ಳುಳ್ಳಿ ಬಿಡಿಸುವ ವಿಧಾನ ಹಾಗೆ ಗ್ರೇಟರ್ ಸಹಾಯದಿಂದ ಈರುಳ್ಳಿ ಬಿಡಿಸೋ ವಿಧಾನ ನಿಮಗಿಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಈ ಟಿಪ್ಸ್ಗಳಲ್ಲಿ ನಿಮ್ಗೆ ಯಾವ ಟಿಪ್ಸ್ ಇಷ್ಟ ಆಯ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.